ಎರಡು ಹೆಸರನ್ನು ತೆಗೆದುಕೊಂಡು ಏನಪ್ಪಾ ಮಾತಾಡಬಹುದು? ಏನೇನೋ ಮಾತಾಡ್ಬೋದ್ರಿ. ಗೋಪಾಲಕೃಷ್ಣ ಮತ್ತು ಕಾಳಿಂಗ ಎರಡು ಹೆಸರು. ದ್ವಾಪರದಲ್ಲಿ ಯಮುನಾ ತೀರದಲ್ಲಿ ಗೋಪಾಲಕೃಷ್ಣ ಮತ್ತು ಕಾಳಿಂಗ ಇಬ್ಬರೂ ಸೇರಿ ಎಂತಹ ಲೀಲೆ ಕೃಷ್ಣಂದು ನಡೆಯಿತು ಅಂತ ನಿಮಗೆಲ್ಲ ಗೊತ್ತು. ಕಲಿಯುಗದಲ್ಲಿ ಕರ್ನಾಟಕದಲ್ಲಿ ಗೋಪಾಲಕೃಷ್ಣ ಮತ್ತು ಕಾಳಿಂಗ ಇಬ್ಬರೂ ಸೇರಿದ್ರೆ ಏನಾಗತ್ತೆ ಗೊತ್ತಾ ನಿಮಗೆ? ಒಂದು ಕಡೆ Gopalakrishna ಅಡಿಗರ ಅದ್ಭುತವಾದ ಸಾಹಿತ್ಯ, ಇನ್ನೊಂದು ಕಡೆ ಕಾಳಿಂಗರಾವ್ ಅವರ ಅತ್ಯದ್ಭುತವಾದ ಸಂಗೀತ ಸಂಯೋಜನೆ, ಎರಡೂ ಸೇರಿದ್ರೆ ಇದೊಂದು ಲೀಲೆಯೇ. ಆಸೆಯೆಂಬ ತಳ ಒಡೆದ ದೋಣಿಯಲಿ ದೂರ ತೀರಯಾನ. ಯಾರ ಲೀಲೆಗೋ ಯಾರೋ ಏನೋ ಗುರಿ ಇರದೆ ಬಿಟ್ಟ ಬಾಣ. ಇದು ಬಾಳು ನೋಡು ಇದ ತಿಳಿದೆನೆಂದರೂ ತಿಳಿದ ಧೀರನಿಲ್ಲ. ಹಲವು ತನದ ಮೈ ಮರೆಸುವ ಆಟವಿದು ನಿಜವು ತೋರದಲ್ಲ. Aluva kadalolu teli barutalide ನಗೆಯ ಹಾಯಿದೋಣಿ. ಅಡಿಗರ ಹಾಯಿ ದೋಣಿ ತೇಲಿಕೊಂಡು ಬಂತು. ಕಾಳಿಂಗರಾವ್ ಅವರ ಅದ್ಭುತವಾದ ಸಂಗೀತ ಅದರ ಜೊತೆ ಸೇರಿಕೊಂಡಿತು. ಎಂತಹ ಕನ್ನಡದ ಲೀಲೆ ಅಂತೀರಾ, ಅದ್ಭುತ. ಏನಂತೀರಾ? ನಾನೊಬ್ಬ ಆರ್ಗ್ಯಾನಿಕ್ ಕೆಮಿಸ್ಟ್. ರಿಸರ್ಚ್ ಮಾಡುವಾಗ 3-4 ಕೆಮಿಕಲನ್ನು ಒಂದು ಫ್ಲಾಸ್ಕ್ನಲ್ಲಿ ಹಾಕ್ತೀವಿ, ರಿಯಾಕ್ಷನ್ ಮಾಡ್ತೀವಿ. ಆಗಾಗ ಸ್ಯಾಂಪಲ್ ತೆಗೆದು ಏನಾಯಿತು ಅಂತ ಚೆಕ್ ಮಾಡ್ತೀವಿ. ಈಗ ಇನ್ನೊಂದು ಥರದ ರಿಸರ್ಚ್ ಕೇಳಿ. ಅಡಿಗರ ಒಂದು ಹಾಡನ್ನು ತಗೊಂಡೆ, ಅದರ 4 ಸಾಲುಗಳು. ಆಸೆಯೆಂಬ ತಳ ಒಡೆದ ದೋಣಿಯಲಿ ದೂರ ತೀರಯಾನ. ನಿಲ್ಲಿಸಿ ಒಂದು ಸ್ಯಾಂಪಲನ್ನು ತೆಗೆದು ನೋಡಿದೆ. ಕಾಗದದ ದೋಣಿಯಲ್ಲಿ ಜಯಂತರ ನೆನಪಾದರು. ಎರಡನೇ ಸಾಲು, ಯಾರ ಲೀಲೆಗೋ ಯಾರೋ ಏನೋ ಗುರಿರದೆ ಬಿಟ್ಟ ಬಾಣ. ಪ್ರಣವೋಧನು ಶರೋಹ್ಯಾತ್ಮ. ಮುಂಡಕೋಪನಿಷತ್ತಿನ ಸಾಲುಗಳು ಕಂಡುವು. ಮೂರನೇ ಸಾಲಿಗೆ ಹೋದೆ. ಇದು ಬಾಳು ನೋಡು ಇದ ನರಿತೆನೆಂದರೂ ಅರಿತ ಧೀರನಿಲ್ಲ. ತಮಾತ್ಮಸ್ಥಂ ಏನು ಪಶ್ಯಂತಿ ಧೀರಾಃ. ಕಠೋಪನಿಷತ್ತು ಕಂಡಿತು. ನಾಲ್ಕನೇ ಸಾಲಿಗೆ ಹೋದೆ. ಹಲವು ತನದ ಮೈ ಮರೆಸುವಾಟವಿದು ನಿಜವೂ ತೋರದಲ್ಲ. ಮಾಯಾಮಯಮಿದಮಖಿಲಂ ಹಿತ್ವಾ. ರಿಸರ್ಚ್ ಅಂದ್ರೆ ಇದೇ ಕಣ್ರಿ. ಜೈ ಅಂತ ಜಯಂತರಿಂದ ಶುರುವಾಗಿ ಶಾಂತ ಉಪಾಸೀತ ಅಂತ ಶಂಕರರ ಸಾಲುಗಳನ್ನು ಹಿಡಿದುಕೊಂಡು ನಮ್ಮ ಫೈನಲ್ ಪ್ರಾಡಕ್ಟ್ ಬರುತ್ತೆ. ಏನಂತೀರಾ?